ಎಲ್ರಿಗೂ ಸಹ ಒಂದು ಕ್ಷಣ ರಕ್ಷಿತಾ ಅವರ ತಾಯಿ ಬರಬೇಕಾದ್ರೆ ಪಾಸ್ ಮಾಡಿರ್ತಾರೆ. ಆ ನಂತರ ಎಲ್ಲರೂ ಕೂಡ ಪಾಸಲ್ಲಿರುವಾಗ ರಕ್ಷಿತಾಗೆ ರಿಲೀಸ್ ಮಾಡ್ತಾರೆ. ರಕ್ಷಿತಾ ಅಂತೂ ಓಡಿ ಹೋಗಿ ತನ್ನ ತಾಯಿಯನ್ನು ಹಪ್ಕೊಳ್ತಾರೆ. ಆ ಕಡೆಯಿಂದ ರಕ್ಷಿತಾ ತಾಯಿಯವರು ಸಹ ಅಷ್ಟೇ ಓಡಿ ಬಂದು ತನ್ನ ಮಗಳನ್ನು ತುಂಬಾ ಪ್ರೀತಿಯಿಂದ ಮುದ್ದು ಮುದ್ದಾಗಿ ಮಾತಾಡಿಸ್ತಾರೆ. ಆ ತದನಂತರ ಇಬ್ಬರಿಗೂ ಸಹ ಎಮೋಷ್ನಲ್ ಆಗ್ತಾರೆ ಒಬ್ರನ್ನೊಬ್ರು ನೋಡಿ. ತದನಂತರ ರಕ್ಷಿತಾ ಅವರ ತಾಯಿ ಬಂದು ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಮೀನು ಊಟವನ್ನು ಪ್ರತಿಯೊಬ್ಬರಿಗೂ ಸಹ ಮಾಡಿಕೊಡ್ತಾರೆ. ಬಿಗ್ ಬಾಸ್ನಲ್ಲಿ ರಕ್ಷಿತಾ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದದ್ದು ಮೀನು ಮತ್ತು ತಾನು ಮಾಡ್ತಾ ಇದ್ದಂತಹ ಲಾಗ್ಗಳು. ಆದ್ದರಿಂದ ಬಿಗ್ ಬಾಸ್ ಇವರಿಗೆ ಒಂದು ಲಾಗನ್ನು ಮಾಡಲು ಒಂದು ಕ್ಯಾಮ್ರಾವನ್ನು ಕೊಡ್ತಾರೆ. ಎಷ್ಟೋ ಜನ ಆ ಕ್ಯಾಮ್ರಾ ಮೊಬೈಲ್ ಅಂತ ತಿಳ್ಕೊಂಡಿದ್ದಾರೆ. ಅದು ನಿಜಕ್ಕೂ ಕೂಡ ಬರೀ ಕ್ಯಾಮ್ರಾ ಅಷ್ಟೇ. ಬಿಗ್ ಬಾಸ್ ಇತಿಹಾಸದಲ್ಲಿಯೇ ಮೊಬೈಲನ್ನು ಯಾರಿಗೂ ಸಹ ಕೊಟ್ಟಿಲ್ಲ. ಬಿಗ್ ಬಾಸ್ ಒಳಗಡೆ ಇರಬೇಕಾದ್ರೆ ಫೋನ್ ಕನೆಕ್ಟ್ ಮಾಡಿರ್ತಾರೆ, ಬಟ್ ಅದು ಯಾವದ ಕರೆಕ್ಟ್ ಆಗಿರುತ್ತೋ ಆ ರೀತಿಯಾಗಿ ಕನೆಕ್ಟ್ ಮಾಡಿದ್ದಾರೆ ಕೂಡ ಹೌದು. ಆದರೆ ಮೊಬೈಲನ್ನು ಕೊಟ್ಟು ಯೂಸ್ ಮಾಡೋದಕ್ಕಾಗಲಿ, ಬಾ ಬಿಗ್ ಬಾಸ್ನನ್ನು ಬಿಟ್ಟು ಬೇರೆಯವ್ರ ಜೊತೆ ಸಂಪರ್ಕ ಮಾಡೋದಕ್ಕಾಗಲಿ ಯಾವುದು ಸಹ ನೀಡಿಲ್ಲ. ಬಿಗ್ ಬಾಸ್ ಕೊಟ್ಟಿರೋದು ರಕ್ಷಿತಾ ಅವರಿಗೆ ಒಂದು ಲಾಗ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಕ್ಯಾಮ್ರಾವನ್ನು ಕೊಡ್ತಾರೆ. ತುಂಬಾ ಖುಷಿಯಿಂದ ಹಲೋ ಹಾಯ್ ಗಾಯ್ಸ್ ಅಂತ ಹೇಳಿ ರಕ್ಷಿತಾ ಅವರ ಟ್ಯೂನ್ನಲ್ಲಿ ಅವರದೇ ಆದಂತಹ ಶೈಲಿಯಲ್ಲಿ ಲಾಗನ್ನು ಮಾಡಲು ಮುಂದಾಗ್ತಾರೆ. ತದನಂತರ ಧ್ರುವಂತ್ ಅವರು ರಕ್ಷಿತಾ ಅವ್ರ ಜೊತೆ ಯಾವಾಗೂ ಸಹ ಜಗಳ ಆಡ್ತಾ ಇರ್ತಾರೆ. ಫನ್ ಮಾತುಕತೆ ಅಂತೂ ಇದ್ದೇ ಇರುತ್ತೆ. ಸೀಕ್ರೆಟ್ ರೂಮಲ್ಲಿ ಯಾವ ರೀತಿ ಎಂಟರ್ಟೈನ್ಮೆಂಟ್ ಇತ್ತು ಅನ್ನೋದನ್ನು ಪ್ರತಿಯೊಬ್ಬರು ಸಹ ನೋಡಿದ್ದೇವೆ. ಹಾಗೆ ಅವರು ಧ್ರುವಂತ್ ಅವರು ಅವರ ತಾಯಿ ಹತ್ರ ಹೋಗಿ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಳ್ತಾರೆ, ಸಾರಿ ಕೇಳ್ತಾರೆ. ಮಗಳಿಗೆ ಈ ರೀತಿ ಅಂದಿದ್ದೆ, ನಿಮ್ಗೆ ಏನಾದರೂ ಬೇಜಾರಾಗಿದ್ದರೆ ಸಾರಿ ಕೇಳ್ತಾರೆ. ಹಾಗೆ ಅವರ ತಾಯಿಯನ್ನು ಗಟ್ಟಿಯಾಗಿ ಪ್ರೀತಿಯಿಂದ ಅಪ್ಕೊಳ್ತಾರೆ. ಧ್ರುವಂತ್ ಮಾಡಿದ್ದು ಸರಿನೋ ತಪ್ಪೋ ಅಂತ ಏನೂ ಕೂಡ ಯೋಚನೆ ಮಾಡದೆ ಆ ತಾಯಿ ನಗುನಗುತ್ತಾ ಧ್ರುವಂತ್ ಅವರನ್ನು ಸಹ ತನ್ನ ಪ್ರೀತಿಯ ಮಗನಂತೆ ಅವರು ಸಹ ಅಪ್ಕೊಳ್ತಾರೆ. ಇನ್ನೂ ಕೂಡ ತುಂಬಾ ಕುತೂಹಲಕರವಾಗಿ ಇಂಟ್ರೆಸ್ಟಿಂಗ್ ಆಗಿ ಈ ದಿನದ ಸಂಚಿಕೆ ರಕ್ಷಿತಾ ಅವರ ತಾಯಿಯ ಜೊತೆಗೆ ನಡೆಯುತ್ತೆ. ಎಲ್ಲರೂ ಸಹ ಬಿಗ್ ಬಾಸನ್ನು ಈ ದಿನ ಏನೇನು ಸಂಚಿಕೆಯಲ್ಲಿ ಆಗುತ್ತೆ ಅನ್ನೋದ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸೋಣ. ನೀವು ಸಹ ರಕ್ಷಿತಾ ಅವರ ಅಭಿಮಾನಿಯಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.